ನಿಮ್ದು ಯಾವಾಗ
ಕ್ಲಾರಿಟಿ
ಮ್ಯಾಮ್ ನಿಮ್ದು?
ನನ್ನ ಮದ್ವೆನಾ? ನನ್ನ ಮದ್ವೆ ನೋಡಕ್ ಅಷ್ಟೊಂದು ಆಸೆ ಇದೆ ನಿಮ್ಗೆಲ್ಲ. ಹುಡುಗ ಹುಡುಕ್ತಿಯಲ್ಲ ಫಸ್ಟ್.
ಯಾವ ಥರ ಬೇಕು ಮ್ಯಾಮ್?
ನಮ್ D BOSS ತರ ಇರ್ಬೇಕು ಹುಡುಗ. ಎಲ್ಲಿದ್ದಾರೆ?
ಬನ್ನಿ ಮೇಡಮ್, ಬನ್ನಿ ಬನ್ನಿ.
ಸರಿ ಬನ್ನಿ.
ಮದ್ವೆಗೆ ವಿಶ್ ಮಾಡಿ ಬರೋಣ.
D BOSS ಥರ ಇರೋದು ಸಿಗ್ತಾರೆ ಬಿಡಿ ಮೇಡಮ್.
Hi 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 hi.
ಯಾರು?
ಅಲ್ಲಿ ಹಿಂದೆ ಮೇಡಮ್.
ನೀವೆಲ್ಲ ಬೆಳಗ್ಗೆನೆ ಬಂದ್ರ?
9.
ಬ್ರೇಕ್ಫಾಸ್ಟ್ ಮಾಡಿದ್ರ?
ನಿಮ್ಗೋಸ್ಕರ ಕಾಯ್ತಾ ಇದ್ದೀನಿ.
ನನಗೋಸ್ಕರ ಕಾಯ್ತಾ?
ಡೌವೆಲ್ಲ ಮಾಡಬೇಡ, ಸುಮ್ಮನೆ ಇರು.
ಅಪ್ಪಾಜಿ
ನಾಟಕ ಅಂತ ಗೊತ್ತು, ಆರು ಹಾಡು.
ಮ್ಯಾಮ್, ಇದು ಮೂರನೇವ್ರಿಗೆ ಹೇಳ್ತಾರೆ ಅಪ್ಪ ಅಣ್ಣ.
ನೀವು ಮೂರ್ನವ್ರಿಗೆ ಹೇಳ್ತಾ ಇದ್ದೀರಾ?
ಇಲ್ಲ ಇಲ್ಲ, ಅಪ್ಪಾಜಿ ಅಪ್ಪಾಜಿ ಹೇಳ್ತಾರದು.
ನಾನು ಹೇಳಿದ.
ಅಪ್ಪಾಜಿ ಹೇಳಿ ಡೈಲಾಗೆ ನಾವು ಹೇಳ್ತಾರ.
ಅಲ್ಲಿದ್ದಾರೆ ನೋಡಿ, ಗಂಡು ಹೆಣ್ಣು ಆ ಕಡೆ.
ನೆಕ್ಸ್ಟ್ ನೀವು ಆಗ್ತೀರಲ್ಲ ನೆಕ್ಸ್ಟ್ ಮೇಡಮ್, ಅದಕ್ಕೆ.
ಹ್ಞೂ.
ಆಯ್ತು, ನೆಕ್ಸ್ಟ್ ನಂದೇ ಮದ್ವೆ.
ಯಾರು ಮೇಡಮ್? ಮೇಡಮ್, ಯಾರು ಮೇಡಮ್ ಗಂಡು ಹೇಳ್ಬೋದಾ?
ಸಿಕ್ಕಿದ ತಕ್ಷಣ, ಹುಡ್ಗ ಸಿಕ್ಕಿದ ತಕ್ಷಣ.
ಕೇಳ ಈಗ ಕೇಳ.
ಸುಬ್ಬು.
ಕೇಳ್ತೀನಿ.
ಏನು ಸ್ವಿಚ್ ಆಫ್ ಮಾಡಲ್ಲ ಫೋನ್? ಬನ್ನಿ, ಫೋಟೋ ತಗೊಳ್ಳೋಣ ಬನ್ನಿ. ಎದಳಿ ಮೇಡಮ್.
Okay sir.
Switch off ಬನ್ನಿ, ತಗೊಳ್ಳಿ. All my family, Bigg Boss family, next future Bigg Boss family. ತಗೊಳ್ಳಿ ಸರ್, ತಗೊಳ್ಳಿ ಸರ್.
ಸರ್, ಆಮೇಲೆ ತಗೊಂಡ್ರೆ ಆಗ್ತಿತ್ತು.
ನೋಡಿ, ಅವರು ರಂಜಿತ್.
ನಾನು ಅನ್ಕೊಂಡೆ ನಾನು ಮಾತ್ರ ಬಂದಿದ್ದೀನಿ ನೋಡ್ಬೇಕಂತ, ಇವರು ಬಂದಿದ್ದಾರೆ. ಈ ಕಡೆ, ಈ ಕಡೆ ಬಾ. ಬಾ, ಬಾ, ಬಾ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಈ ಕಡೆ ನೋಡಿ.
ಎಲ್ಲ ಫೇಸ್ಬುಕ್ಕಲ್ಲಿ ಬರಬೇಕು, TikTok, YouTube.
Thank you.